ಇವತ್ತು ನಾವು ಈ ತರ ಸುಮ್ಮನೆ ಕೂತ್ರೆ ಇವತ್ತು ಕೆಟ್ಟ ರಾಜಕೀಯ ಮುನ್ನೆಲೆಗೆ ಬರುತ್ತೆ. ಅಲ್ಲಿ ಜನಗಳ ಪರ ಬರ್ತಕ್ಕಂಥ ರಾಜಕೀಯ ಒಂದಿದೆ. ಯಾಕಂತ ಹೇಳಿದ್ರೆ ಈ ಕೆಟ್ಟ ರಾಜಕೀಯವನ್ನು ನೋಡಿ ನಮಗೆ ರಾಜಕೀಯ ಬೇಡ ಅಂತ ನಮ್ಮ ಮನೆಗೆ ಹೋಗಿ ಬಾಗಿಲಕ್ಕೆ ಕುಂತ್ರು ಕೂಡ ಆ ರಾಜಕೀಯ ನಮ್ಮನ್ನು ಬಿಡಲ್ಲ, ಅದು ನಮ್ಮಿಂದ ಬರುತ್ತೆ. ಯಾಕಂದ್ರೆ ಪ್ರತಿಯೊಂದು ನಿರ್ಧಾರ ಮಾಡೋದು ಇವತ್ತು ರಾಜಕೀಯ. ನನ್ ನಾನು ಎಂತ ಶರ್ಟ್ ಉಟ್ಕೋಬೇಕು, ನಾನು ಎಂತ ಬಟ್ಟೆ ಹಾಕ್ಬೇಕಂತ ನಿರ್ಧಾರ ಮಾಡೋದು ರಾಜಕೀಯ. ನನ್ನ ಮಕ್ಕಳಿಗೆ ಎಂತ ಶಿಕ್ಷಣ ಸಿಗ್ಬೇಕಂತ ನಿರ್ಧಾರ ಮಾಡಬೇಕಂತ ರಾಜಕೀಯ. ಹಾಗಾಗಿ ಇವತ್ತು ಇವತ್ತೇನು ದೇಶನ ಆಗ್ತದೆ, ಅದು ಕೇಂದ್ರದಲ್ಲಿರ್ತಕ್ಕಂಥ ಬಿಜೆಪಿ ಸರ್ಕಾರ, ಹಿಂದೆ ಅರವತ್ತು ವರ್ಷ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಪಕ್ಷ, ಇವೆಲ್ಲವೂ ಕೂಡ ಜನ ವಿರೋಧಿ ಪಕ್ಷಗಳು. ಹಾಗಾಗಿ ಜನ ಹೋರಾಟ ಕಟ್ತಕ್ಕಂಥ ಹೋರಾಟವೇ ಉಸಿರೆಂದು ತಿಳಿದಿರ್ತಕ್ಕಂಥ S U C I communist ಪಕ್ಷ ಕೂಡ ಚುನಾವಣೆಯೂ ಕೂಡ ಒಂದು ಹೋರಾಟದ ಭಾಗ ಅಂತ ಅನ್ಕೊಂಡು ಅಂದು ನಾವು ಇವತ್ತು ಚುನಾವಣೆಗೆ ಸ್ಪರ್ಧಿಸುತ್ತಿದ್ದೀವಿ. ಕರ್ನಾಟಕದಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತಿದ್ದೀವಿ. ಅದರ ಭಾಗವಾಗಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ನಾವು ಸ್ಪರ್ಧೆ ಮಾಡ್ತಿದ್ವಿ. ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶರಣು ಗಡ್ಡಿ ಅವರನ್ನ ನಾವು ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷದವರಾಗಿರ್ತಕ್ಕಂಥ ಕಮಲ್ ನಾಗಲಕ್ಷ್ಮಿ ಅವರು ಇಲ್ಲಿದ್ದಾರೆ. ಅವರು ಕೂಡ ನಮ್ಮ ಉದ್ದೇಶ ಒಂದೆರಡು ನಿಮಿಷ ಮಾತಾಡ್ಬೇಕಂತ ಹೇಳಿ ನಾನು ತಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.